ನಮಸ್ಕಾರ ಕರ್ನಾಟಕ. ಇವತ್ತು ನಾನು ನಿಮ್ಗೆಲ್ಲರಿಗೂ ತುಂಬ ಜನ ನಮ್ಮ ಫ್ರೆಂಡ್ಸ್ ಕೇಳ್ತಾರೆ, ರೂಪ ಸ್ವಲ್ಪ ನ್ಯೂಮರಾಲಜಿ ಪ್ರಕಾರ ಹೇಳು, ನನ್ನ ಮಗಳು ಈ ದಿನದಲ್ಲಿ ಹುಟ್ಟಿದ್ದಾರೆ ಏನಾಗುತ್ತೆ, ಈ ದಿನದಲ್ಲಿ ಹುಟ್ಟಿದ್ದಾರೆ ಏನಾಗುತ್ತೆ. ಸೊ ಇವತ್ತು ನಾನು ಸಂಖ್ಯಾಶಾಸ್ತ್ರವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೇದಾಗಿ 1, 10, 19, 28ನೇ ತಾರೀಕು ಯಾರ್ಯಾರು ಹುಟ್ಟಿದ್ದಾರೆ ಅವರಿಗೆ ನಾನು ಇವತ್ತಿನ ಒಂದು ಅವರ ಗುಣಲಕ್ಷಣಗಳು, ಹಾಗೆ ಅವರಿಗೆ ಯಾವುದು best lucky colour, best lucky numbers, best ವರ್ಷಗಳು ಅಂದರೆ ಅವರಿಗೆ ಯಾವ ಇಯರು ತುಂಬ ಒಳ್ಳೆಯದಾಗತ್ತೆ, ಹಾಗೆ ಅವರು ಆರಾಧ್ಯ ದೇವರು ಯಾವುದು ಅಂತ ನೋಡಿ ಹೇಳ್ತಾರೆ. ಯಾವುದು ರೂಪ ಒಳ್ಳೆ ನಂಬರು ಅಂದರೆ ಯಾವ ಡೇಟಲ್ಲಿ ಹುಟ್ಟಿದ್ರೆ ಒಳ್ಳೆ ನಂಬರು. ನಾವು ಆ ಥರ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಅಂದರೆ ಎಲ್ಲ ನಂಬರ್ಗಳು ಒಂದೇ, ಓಕೆನಾ? ಎಲ್ಲ ನಂಬರ್ಗಳಲ್ಲೂ ಪಾಸಿಟಿವ್ ಕ್ಯಾರೆಕ್ಟರ್ಸ್ ಇರುತ್ತೆ, ನೆಗೆಟಿವ್ ಕ್ಯಾರೆಕ್ಟರ್ಸ್ ಇರುತ್ತೆ. ಸೊ ನಾವು ಏನಪ್ಪ ಈ ನ್ಯೂಮರಾಲಜಿಯಿಂದ ಏನು ತಿಳ್ಕೊಬೋದು? ಓಕೆ, ಒನ್ ನಂಬರಿಂದ ಇಷ್ಟೆಲ್ಲ ಪಾಸಿಟಿವ್ ಕ್ಯಾರೆಕ್ಟರ್ ಇದೆ, ಅವ್ರಿಗೆ ಇಷ್ಟು ನೆಗೆಟಿವ್ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದಾಗ ಅದನ್ನು ನಾವು ತಿಳ್ಕೊಬೇಕಾಗಿರೋದು ಇಷ್ಟೇ. ಏನು? ಓಕೆ, ನಮ್ಮ ಆತ್ಮಸಾಕ್ಷಿಗಂತೂ ಗೊತ್ತಿರುತ್ತೆ, ರೂಪ ಹೇಳ್ತಿರೋದಲ್ಲಿ ಪಾಸಿಟಿವ್ ಕ್ಯಾರೆಕ್ಟರ್ ಎಷ್ಟಿದೆ ನನಗೆ, ನೆಗೆಟಿವ್ ಕ್ಯಾರೆಕ್ಟರ್ ಎಷ್ಟಿದೆ ನನಗೆ. ಸೊ ನಿಮ್ಮ ಆತ್ಮಸಾಕ್ಷಿಗೆ ಅದು ಗೊತ್ತಾದಾಗ ನೀವೇನು ಮಾಡಬೇಕು, ಅದನ್ನು ಚೇಂಜ್ ಮಾಡ್ಕೋಬೇಕು. ಸೊ ಏನು ನೆಗೆಟಿವ್ ಕ್ಯಾರೆಕ್ಟರ್ ಇದೆ ಅದನ್ನು ಪಾಸಿಟಿವ್ ಕ್ಯಾರೆಕ್ಟರ್ ಆಗಿ ಚೇಂಜ್ ಮಾಡ್ಕೊಳ್ಳೋದೇ ಈ ಸಂಖ್ಯಾಶಾಸ್ತ್ರ ಅಲ್ವಾ? ಸೊ ನಾವು ಏನೇ ಆದರೂ ಚೇಂಜ್ ಆಗ್ತಾ ಇರಬೇಕು. ಅಂದರೆ ನಾವು ಬೆಳೀತಾ ಇದ್ದೀವಿ ಅಂದರೆ ನಮ್ಮ ಬುದ್ಧಿ ಕೂಡ ಬೆಳೀತಾ ಇರಬೇಕು, ಹಾಗೆ ನಮ್ಮ ಥಿಂಕಿಂಗ್ ಲೆವೆಲ್ ಕೂಡ ಚೇಂಜ್ ಆಗಬೇಕು. ಸೊ ನಮ್ಮ ಕರ್ಮಾನುಸಾರ ನಮ್ಮ ಜೀವನ ನಡೆಯೋದು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಿದ್ಮೇಲೆ ಈ ಜ್ಯೋತಿಷ್ಯ ಯಾಕೆ ಖಂಡಿತ ಬೇಕು? ಯಾಕೆ ಅಂದರೆ ನಮ್ಮ ಸರ್ ಹೇಳ್ತಿರ್ತಾರೆ ಯಾವಾಗಲೂ ಏನಂತ ಅಂದರೆ, ಯೋಗ ಇದ್ರೇನು ಯೋಗ್ಯತೆ ಇರಬೇಕು, ಯೋಗ ಇದ್ದರೆ ಅನುಭವಿಸೋ ಯೋಗ್ಯತೆ ಇರಬೇಕು. ನೋಡಿ, ಕೋಟ್ಯಾನ್ಗಟ್ಟಲೆ ಆಸ್ತಿ ಇರುತ್ತೆ, ಆದರೆ ಆ ಮನುಷ್ಯ ಇಲ್ಲೆಲ್ಲೋ ದೂರದಲ್ಲಿ ಬಂದ್ಬಿಟ್ಟು ಒಂದು 10,000ಕ್ಕೆ ಯಾವುದೋ ಒಂದು ಫ್ಯಾಕ್ಟ್ರಿಯಲ್ಲಿ ಒಂದು ಚಿಕ್ಕ ಪೋಸ್ಟಲ್ಲಿ ಇದು ದುಡಿಮೆ ಮಾಡಿಕೊಂಡು ಒಂದು 10,000ಕ್ಕೆ ಜೀವನ ಮಾಡ್ತಿರ್ತಾರೆ. ಸೊ ಆ ಸಾವಿರಾರು ಕೋಟಿ ಆಸ್ತಿ ಏನಕ್ಕೆ ಬಂತು? ಯೋಗ ಇದೆ, ತಿನ್ನೋ ಯೋಗ್ಯತೆ ಇರೋದಿಲ್ಲ. ಹಾಗೆ ಕೆಲವ್ರಿಗೆ ನೋಡಿ, ಏನೂ ಆಸ್ತಿ ಇರಲ್ಲ, ಏನೂ ಇರಲ್ಲ, ಒಳ್ಳೆ ಚೆನ್ನಾಗಿ ಓದಿರ್ತಾರೆ, ಬಿಂದಾಸ 25,000 ದುಡಿತಾರೆ, ಬಿಂದಾಸ ಖರ್ಚು ಮಾಡಿಕೊಂಡು ಬಿಂದಾಸ ಖುಷಿ ಖುಷಿಯಾಗಿರ್ತಾರೆ. ಸೊ ಏನು ಅಂದರೆ ಆ ಯೋಗದ ಯೋಗ್ಯತೆನ ಅವನು ಪಡ್ಕೊಂಡಿದ್ದಾನೆ ಅಂತ. ಅಂದರೆ ನಾವು ಮಾಡೋ ಕರ್ಮಗಳ ಮೇಲೆ ನಮ್ಮ ಜೀವನ ಆಧಾರಿತವಾಗಿರುತ್ತೆ. ಹಾಗೆ ನಮ್ಮ ದಶಾಭುಕ್ತಿಗಳು, ಹಾಗೆ ನಮ್ಮ ಹಿಂದಿನ ಜನ್ಮದ ಕರ್ಮಗಳು, ಹಾಗೆ ಈ ಜನ್ಮದಲ್ಲಿ ನಾವು ಮಾಡಿದಂತಹ ಕಾರ್ಯಗಳು ಅವೆಲ್ಲದೂ ಕೂಡ ಲೆಕ್ಕಾಚಾರಕ್ಕೆ ಬರುತ್ತೆ. ಹಾಗಿರುವಾಗ ಈ 1 ನಂಬರು, 10 ನಂಬರು, 19ನೇ ನಂಬರು ಹಾಗೂ 28ನೇ ನಂಬರಲ್ಲಿ ಹುಟ್ಟಿರುವಂತಹ ಗುಣಲಕ್ಷಣಗಳು ಏನೇನಿರುತ್ತೆ ಅಂತ ನೋಡೋಣ ಬನ್ನಿ. ಈಗ 1 ಅಂದ್ಕೂಡಲೇ ಎಲ್ಲರಿಗೂ ಗೊತ್ತಿರೋದೇ, ಈಗ ಏನಾದರೂ ಒಂದು ಗೇಮ್ ಇಟ್ಟ ತಕ್ಷಣ ನಾವು ನಂಬರ್ 1 ಅಂತ ಹೇಳ್ತೀವಿ. ಸೊ ನಂಬರ್ 1 ಅನ್ನೋರು ಯಾವತ್ತಿದ್ರೂ ನಂಬರ್ 1.
ಹೌದು ನೋಡಿ, ಯಾವ ಮನೆಯಲ್ಲಿ ನಂಬರ್ 1 ಅಂದರೆ 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು, 28ನೇ ತಾರೀಕು ಯಾರು ಹುಟ್ಟಿರೋಂತಹ ಮನೆಯಲ್ಲಿ ಆ ಮಗುವಿಂದೇ ಆರ್ಭಟ ಆಗಿರುತ್ತೆ. ಆ ನಂಬರಲ್ಲಿ ಹುಟ್ಟಿರುವಂತಹ ಮಕ್ಕಳು ನಿಮ್ಮ ಮನೇಲಿದ್ದರೆ ಪರೀಕ್ಷೆ ಮಾಡಿ, ಅವಳು ಕೇಳಿದ್ದೇ ನಡಿಬೇಕು, ಅವಳು ಹೇಳಿದ್ದೇ ನಡಿಬೇಕು, ಅವಳು ಹೇಳ್ದಂಗೆ ಆಗಬೇಕು, ಅವಳು ಹೇಳಿದ್ದನ್ನೇ ನೀವು ಕೇಳೋ ಹಾಗೆ ಅವಳು ಮಾಡ್ತಾಳೆ. ಮತ್ತು ಅವಳು ಹೇಳಿದ್ದನ್ನು ಅಥವಾ ಅವನು ಹೇಳಿದ್ದನ್ನು ಕೇಳಿದರೆ ನಿಮಗೂ ಕೂಡ ಅದು ಒಳ್ಳೇದಾಗ್ತಾ ಇರುತ್ತೆ. ಯಾಕೆ ಅಂತಂದರೆ ಅವರು 1, 10, 19, 28ರಲ್ಲಿ ಹುಟ್ಟಿರುವಂತಹ ಮೈಂಡ್ ತುಂಬ ಶಾರ್ಪ್ ಇರುತ್ತೆ ಮತ್ತು ತುಂಬ ಕ್ಲಾರಿಟಿಯಾಗಿರ್ತಾರೆ ಅವರು. ಆಮೇಲೆ ಅವರಿಗೆ ಅಷ್ಟೇ ಚಾಣಾಕ್ಷತನ ಇರುತ್ತೆ. ಸೊ ಅವ್ರು ಏನೇ ಡಿಸಿಷನ್ ತಗೊಂಡ್ರು ಕೂಡ ಅದರಲ್ಲಿ ಅರ್ಥಪೂರ್ಣವಾಗಿರುತ್ತೆ. ಸೊ ಅದು ಒಂದು ಚಿಕ್ಕ ಮಗು ಆಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, 1ನೇ ತಾರೀಕು, 10ನೇ ತಾರೀಕು, 19, 28 ಹುಟ್ಟಿದವರು ಏನಾದರೂ ಹೇಳಿದ್ರೆ ದಯವಿಟ್ಟು ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ಅದನ್ನು ತೆಗ್ದಾಕೋ ಮಾತನ್ನು ಮಾಡಬೇಡಿ, ಅದ್ರ ಬಗ್ಗೆ ಒಂದು ಕ್ಷಣ ಯೋಚನೆ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ 1ನೇ ತಾರೀಕು 1, 1, 10, 1, 10, 19, 28 ಹುಟ್ಟಿರೋರು ತುಂಬ ಮುಂಗೋಪಿಗಳಾಗಿರ್ತಾರೆ. ತುಂಬ ಅಂದರೆ ತುಂಬ ಮುಂಗೋಪಿಗಳು. ಹಾಗೆ ಅವರಿಗೆ ಎಲ್ಲ ಗೊತ್ತಿರುತ್ತೆ, ಅವರ ಡಿಸಿಷನ್ ಚೆನ್ನಾಗಿರುತ್ತೆ, ಅವರೆಲ್ಲದಲ್ಲೂ ಸಕ್ಸಸ್ ಆಗ್ತಿರ್ತಾರೆ. ಅಂದರೆ ಆಬ್ವಿಯಸ್ಲಿ ಅವರಿಗೆ ಅಹಂ ಬರಲೇಬೇಕು. ಸೊ ಅಹಂಕಾರಿಗಳಾಗಿರ್ತಾರೆ. ಕೆಲವೊಬ್ಬರು ಅಹಂಕಾರಿಗಳಾಗಿರ್ತಾರೆ, ಬಟ್ ಅವರಿಗೆ ಅದು ಗೊತ್ತಾಗ್ತಾ ಇರಲ್ಲ, ನನ್ನ ಅಹಂಕಾರ ಇದೆ ನನಗೆ ಅಂತ ಗೊತ್ತಾಗ್ತಿರಲ್ಲ. ಬಟ್ ತುಂಬ ದಾನಿಗಳಾಗಿರ್ತಾರೆ, ತುಂಬ ದಾನ ಧರ್ಮವನ್ನು ಮಾಡುವಂಥರಾಗಿರ್ತಾರೆ. ಹಾಗೆಯೇ ಸುಮ್ಮನೆ ದಾನ ಧರ್ಮ ಮಾಡುವರಲ್ಲ, ಕರೆಕ್ಟಾದಂಥ ರೀಸನ್ ಇರಬೇಕು, ಇದು ಜೆನ್ಯೂನ್ ಅನಿಸ್ಬೇಕು, ಅಂಥವ್ರಿಗೆ ಮಾತ್ರ ಅವರು ದಾನವನ್ನು ಮಾಡೋದಕ್ಕೆ ಮುಂದೆ ಬರ್ತಾರೆ. ಇಲ್ಲಾಂದರೆ ಸುಮ್ಮನೆ ಅವರು ಬಂದು ದಾನವನ್ನು ಮಾಡಲ್ಲ. ಓಕೆನಾ? ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಸಹ ತುಂಬ ಅಹಂಕಾರಿಗಳಾಗಿರ್ತಾರೆ. ದುರಹಂಕಾರಿ ಅಂತಲೂ ಸಮ್ಟೈಮ್ ಹೇಳ್ಬೋದು, ತಪ್ಪಾಗಲ್ಲ. ಆ ದುರಹಂಕಾರತನ ಸ್ವಲ್ಪ ಅಹಂಕಾರಕ್ಕೆ ಕನ್ವರ್ಟ್ ಮಾಡ್ಕೊಳ್ಳಿ. ಅಹಂಕಾರ ಇರೋರು ಅದನ್ನು ಅಹಂಕಾರವನ್ನು ಪೂರ್ತಿ ಬಿಟ್ಟರೆ ಇನ್ನೂ ಎತ್ತರಕ್ಕೆ ಹೋಗ್ತಾರೆ ಅಂತ ನನ್ನ ಒಂದು ಉದ್ದೇಶ. ಹಾಗೆ ಅವರು ಒಂದು ಚಿಕ್ಕ ಪೋಸ್ಟಲ್ಲಿ ಇರಲಿ, ಈಗ ಒಂದು ಆಫೀಸಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದರೆ ಆ ಆಫೀಸಲ್ಲಿ ಬಾಸ್ ಕೂಡ ಇವ್ರ ಮಾತನ್ನು ಕೇಳೋ ಹಾಗಾಗಿರುತ್ತೆ. ಅಂದರೆ ಅಷ್ಟು ಅವರು ವರ್ಕಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ತುಂಬ ನಿಯತ್ತಾಗಿರ್ತಾರೆ. ಆ ನಿಯತ್ತಿಗೆ ಆ ಒಬ್ಬ ಏನು ಅವರು ಬಾಸ್ ಇರ್ತಾರಲ್ಲ, ಮನ್ಸೋತಿರ್ತಾರೆ. ಆಮೇಲೆ ಅಲ್ಲಿ ಯಾರು ಏನೇ ನಡೆದ್ರೂ ಕೂಡ ಅವರ ಮಾತೇ ನಡೆಯುತ್ತೆ ಆ ಆಫೀಸಲ್ಲಿ. ನೀವು ಅಬ್ಸರ್ವ್ ಮಾಡಿ, ಒಂದು ಪೋಸ್ಟ್ ಅವ್ರು ತುಂಬ ಕೆಳ ಪೋಸ್ಟೇ ಇರಲಿ, ಆದರೆ ಆ ಬಾಸ್ ಅವ್ರ ಮಾತು ಕೇಳ್ತಿರ್ತಾರೆ. ಆ ಮಧ್ಯದಲ್ಲಿ ಇವ್ರಿಗಿಂತ ಮಧ್ಯದಲ್ಲಿ ಒಂದು 3-4 ಜನ ಬಾಸ್ಗಳಿರ್ತಾರೆ, ಅವ್ರು ಯಾರು ಅವರು ಕೂಡ ಇವನ್ ಮಾತನ್ನ ತೆಗ್ದು ಹಾಕೋ ಆಗಿರಲ್ಲ. ಆ ರೀತಿ ಅವ್ರ ಮಾತು ನಡೀತಾ ಇರುತ್ತೆ. ಅಂದರೆ ಅಷ್ಟು ಚಾಣಾಕ್ಷತನ ಅವರಲ್ಲಿ ಇರುತ್ತೆ.
ಹಾಗೆ ತುಂಬ ಬ್ರಿಲಿಯಂಟ್ ಕೂಡ ಆಗಿರ್ತಾರೆ, ಹಾರ್ಡ್ ವರ್ಕರ್ ಆಗಿರ್ತಾರೆ. ಆಮೇಲೆ ಮೋಸ ವಂಚನೆ ಅನ್ನೋದ್ರಿಂದ ಸ್ವಲ್ಪ ದೂರ ಇರ್ತಾರೆ. ಇದರಲ್ಲಿ ಮೋಸ ವಂಚನೆ ಮಾಡೋರು ತುಂಬ ಕಡಿಮೆ. ಹಾಗಂತ 1, 10, 19, 28 ವಂಚನೆನೇ ಮಾಡಲ್ಲ, ಮೋಸನೇ ಮಾಡಲ್ಲ ಅಂತ ಅವ್ರು ಕೇಳಿದಷ್ಟು ಸಾಲ ಕೊಟ್ಬಿಟ್ಟು ಮೇಡಮ್ ನೀವು ಹೇಳಿದ್ರಲ್ಲ, ನೀವು ಅದಕ್ಕೋಸ್ಕರ ಅವ್ರು ವಂಚನೆ ಮಾಡಲ್ಲ ಅಂದ್ಬಿಟ್ಟು ಕೊಟ್ಟೆ ಅಂತ ದಯವಿಟ್ಟು ಬರಬೇಡಿ. ಗ್ರಹಗತಿಗಳು ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾನು ಹೇಳಿದ್ನಲ್ಲ, ಇದೆಲ್ಲ ಪಾಸಿಟಿವ್ ಕ್ಯಾರೆಕ್ಟರ್, ಇದು ಅವರಲ್ಲಿ ನೆಗೆಟಿವ್ ಕೂಡ ಇರ್ಬೋದು, ಅರ್ಥ ಆಯ್ತಾ? ಹಾಗೇನೆ ಇವರು ತುಂಬ ದೈವ ಭಕ್ತರಾಗಿರ್ತಾರೆ, ತುಂಬ ದೈವ ಭಕ್ತರಾಗಿರ್ತಾರೆ. ಸಮ್ಟೈಮ್ ಏನಾಗಿರುತ್ತೆ ಅಂದರೆ ದೇವರನ್ನೇ ಇವರು ಪೂಜಿಸೋದಿಲ್ಲ. ಇದು ನಾನು ನೋಡಿರೋ ಪ್ರಕಾರ ಒಂದು 10 ಜನ ಬಂದರೆ ನನಗೆ 1, 10, 19, 28ರಲ್ಲಿ ಅದರಲ್ಲಿ ಒಂದು 7 ಜನ ಅಷ್ಟು ದೇವರನ್ನ ನಂಬ್ತಾರೆ, ಒಂದು 3 ಜನ ಅಷ್ಟು ದೇವ್ರನ್ನ ನಂಬೋದಿಲ್ಲ. ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ. ಅಂಥವರು ಕೂಡ ಈ ನಂಬರಲ್ಲಿ ಇರುವಂತಹದ್ದು ಸಹಜ, ಓಕೆನಾ? ಸೊ ನೀವು ಕೇಳ್ತಾ ಇರೋ ಅಯ್ಯೋ ದೈವ ಭಕ್ತರು ಅಂತಾರೆ, ಇವ್ರು ನೋಡಿದರೆ ನಮ್ಮ ಮನೇಲಿ 1, 10, 19, 28ರಲ್ಲಿ ಹುಟ್ಟಿದಾನೆ, ಏನಂದ್ರು ದೇವ್ರಿಗೆ ಒಂದು ಕೈ ಮುಗಿಯೋ ಅಂದರೆ ಮುಗಿಯಲ್ಲ ಅಂತ ಕೆಲವು ಕೇಳ್ತಾರೆ. ಖಂಡಿತ ಆಗಾಗೋ ಚಾನ್ಸಸ್ಸು ಕೂಡ ಇರುತ್ತೆ. ಬಟ್ ಆದರೆ ಅವರು ಸ್ವಲ್ಪ ಸಮಯದ ನಂತರ ತುಂಬ ಬದಲಾವಣೆ ಆಗುತ್ತೆ, ತುಂಬ ಬದಲಾವಣೆ ಆಗುತ್ತೆ. ಅವರು ಒಂದ್ಸರಿ ದೇವ್ರನ್ನ ನಂಬಿದ್ರು ಅಂದರೆ ದೇವರೇ ಪ್ರತ್ಯಕ್ಷ ಆಗಬೇಕು, ಅಷ್ಟರ ಮಟ್ಟಿಗೆ ಅವರು ದೇವರನ್ನ ಆರಾಧಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಟೋಟಲಾಗಿ ಹೇಳಬೇಕು ಅಂದರೆ 1 ನಂಬರ್ ಅವ್ರಿಗೆ ತುಂಬ ಅಂದರೆ ತುಂಬ ಪೇಷನ್ಸ್ ಕಡಿಮೆ ಇರುತ್ತೆ, ಆದರೆ ಮುಂಗೋಪ ಜಾಸ್ತಿ ಇರುತ್ತೆ. ಬಟ್ ಆದರೆ ಅಷ್ಟೇ ಹಾರ್ಟ್ಲಿ ಒಳ್ಳೆಯವ್ರು ಇರ್ತಾರೆ. ನೋಡೋದಕ್ಕೆ ರಫ್ ಅನಿಸಿದ್ರು ಕೂಡ ಅವ್ರ ಮನಸ್ಸು ತುಂಬ ಮೃದು ಆಗಿರುತ್ತೆ, ನಂದೇ ನಡಿಬೇಕು ಅನ್ನೋದಿರುತ್ತೆ. ಯಾಕೆಂದರೆ 1 ನಂಬರ್ ಸೂರ್ಯ. ಸೊ ಸೂರ್ಯ ಅಂದರೆ ನಿಮಗೆ ಗೊತ್ತಿದೆ, ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯ. ಅಷ್ಟೇ ಕೋಪ ಬಂದರೆ ಜಗತ್ತನ್ನೇ ಸುಡುವಂತಹ ಬಿಸಿಲನ್ನು ಕೂಡ ಕೊಡ್ಬೋದು. ಸೊ ಹಾಗಾಗಿ ಇವರಲ್ಲಿ ಒಂದು ಸೂರ್ಯನ ಒಂದು ಜಗತ್ತಿಗೆ ಬೆಳಕಿಗೆ ಕೊಡುವಂತಹ ಶಕ್ತಿನೂ ಇರುತ್ತೆ, ಹಾಗೆ ಜಗತ್ತನ್ನೇ ಸುಡುವಂತಹ ಶಕ್ತಿನೂ ಕೂಡ ಇವರಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಈ ನಂಬರಲ್ಲಿ ಹುಟ್ಟಿದವರು 1, 10, 19, 28ರಲ್ಲಿ ಹುಟ್ಟಿದವರಿಗೆ ಶುಭ ಸಂಖ್ಯೆಗಳನ್ನ ಹೇಳ್ತೀನಿ, ಓಕೆನಾ? ಲಕ್ಕಿ ನಂಬರ್ಸು ಯಾರ್ಯಾರು ಅಂತ ಅಂದರೆ 1, 2, 4, 7, 9, ಓಕೆನಾ? ಅಂದರೆ 1, 10, 19, 28 ಈ ನಂಬರಲ್ಲಿ ಹುಟ್ಟಿರೋರು ಮದುವೆ ಮಾಡ್ಕೋಬೋದು. ಹಾಗೆ 2, 11, 20, 29ನಲ್ಲಿ ಹುಟ್ಟಿರೋರು ಮದುವೆ ಮಾಡ್ಕೋಬೋದು. 4, 13, 22ನಲ್ಲಿ ಹುಟ್ಟಿರೋರು ಮದುವೆ ಮಾಡ್ಕೋಬೋದು. 7, 16, 25ಅಲ್ಲಿ ಹುಟ್ಟಿರೋರು ಕೂಡ ಮದುವೆ ಮಾಡ್ಕೋಬೋದು. 9, 18, 27 ಈ ನಂಬರಲ್ಲಿ ಹುಟ್ಟಿರೋರು ಕೂಡ ಮದುವೆ ಮಾಡ್ಕೋಬೋದು. ಅಂದರೆ ಅವ್ರ ಜಾತಕನೂ ಕೂಡ ನೋಡಬೇಕಾಗತ್ತೆ. ಜಾತಕ ನೋಡಿ ಅಂದರೆ ಇದು ಗುಡ್ ಕಾಂಬಿನೇಷನ್ ಆಗುತ್ತೆ ಅಂತ ಹೇಳ್ಬೋದು, ಓಕೆನಾ? ಹಾಗೆ ಇವರಿಗೆ ಮೀಡಿಯಮ್ ಅಂದರೆ 3, 12, 21, 30, 9, 18, 27 ಕೂಡ ಮೀಡಿಯಮ್ ಆಗುತ್ತೆ. ಸೊ ಹಾಗಾಗಿ ಈ ಎರಡು ನಂಬರ್ ಅವರು ಸ್ವಲ್ಪ ಹುಷಾರಾಗಿರೋದು, ಅಂದರೆ ಓಕೆ ಓಕೆ ಅನ್ನಂಗೆ ಆಗುತ್ತೆ. ಇನ್ನು ಬಿಟ್ಟು ಬೇರೆ ನಂಬರ್ಗಳು ಇವರಿಗೆ ಆಗಿ ಬರಲ್ಲ. ಆ ನಂಬರ್ ಅವ್ರನ್ನ ಮದುವೆ ಆದರೆ ತುಂಬ ಜಗಳಗಳನ್ನ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರಿಗೆ 5, 6 ನಂಬರ್ ಅವರಂತೂ ಆಗೋದೇ ಇಲ್ಲ, 5, 6, 8 ಅಂತೂ ಆಗೋದೇ ಇಲ್ಲ. ಸೊ ಆ ನಂಬರ್ಗಳಿಂದ ಸ್ವಲ್ಪ ದೂರ ಇದ್ದರೆ ಬೆಟರು. ಆ ನಂಬರ್ಗಳಿಂದ ನೀವು ಫ್ರೆಂಡ್ಸ್ ಇದ್ದರೆ ನೋಡಿ, ಬೇಕಿದ್ರೆ ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಶಿಪ್ ಕಟ್ಟಾಗತ್ತೆ. ಹಾಗೆ ಇವರಿಗೆ ಶುಭ ದಿನ ಬಂದ್ಬಿಟ್ಟು ಭಾನುವಾರ ಮತ್ತು ಸೋಮವಾರ ಶುಭ ದಿನ ಆಗಿರುತ್ತೆ. ಆ ದಿನದಲ್ಲಿ ಅವ್ರು ಏನೇ ಅಂದ್ಕೊಂಡ್ರು ಏನೇ ಮಾಡಿದ್ರು ಕೂಡ ಅದು ಒಳ್ಳೇದಾಗ್ತಾ ಇರುತ್ತೆ. ಶುಭ ದಿಕ್ಕು ಬಂದ್ಬಿಟ್ಟು ಪೂರ್ವ ದಿಕ್ಕು. ಸೊ ಪೂರ್ವ ದಿಕ್ಕಿಗೆ ಅವ್ರಿಗೆ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕು ಅಂದರೆ, ಆಫೀಸು ಮನೆ ಕಟ್ಟೋದಕ್ಕೆ ಮಾಡಬೇಕು ಅಂದರೆ ಶುಭ ದಿಕ್ಕು ಅವ್ರಿಗೆ ಪೂರ್ವ ದಿಕ್ಕು ತುಂಬ ಚೆನ್ನಾಗಿ ಆಗ್ಬರುತ್ತೆ. ಉತ್ತರ ದಿಕ್ಕು ಕೂಡ ಆಗ್ಬರುತ್ತೆ, ಆದರೆ ಪೂರ್ವಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಪೂರ್ವ ದಿಕ್ಕು ತುಂಬ ಚೆನ್ನಾಗಾಗುತ್ತೆ. ನೀವು ಆಫೀಸಲ್ಲಿ ಕುತ್ಕೊಳ್ಳುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುತ್ಕೊಳ್ಳಿ, ಮನೆಯಲ್ಲಿ ಕುತ್ಕೊಳ್ಳುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುತ್ಕೊಳ್ಳಿ. ನೀವೇನಾದರೂ ಪೂಜೆ ಮಾಡುವಾಗ ಜಪ ಮಾಡುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುತ್ಕೊಳ್ಳೋದ್ರಿಂದ ನಿಮಗೆ ಖಂಡಿತ ಅದರ ಒಂದು ಫಲ ಜಾಸ್ತಿ ಇರುತ್ತೆ ಮತ್ತು ಪಾಸಿಟಿವಿಟಿ ಜಾಸ್ತಿ ಬರುತ್ತೆ ನಿಮ್ಮಲ್ಲಿ ಅಂತ ಹೇಳ್ತೇನೆ. ಹಾಗೆ ಶುಭ ತಿಂಗಳು ಅಂದರೆ ಲಕ್ಕಿ ಮಂತ್ ಬಂದ್ಬಿಟ್ಟು ಅವರಿಗೆ ಜುಲೈ 24ರಿಂದ ಆಗಸ್ಟ್ 22ರ ಒಳಗೆ ಯಾವುದೇ ಒಂದು ಕಾರ್ಯಗಳನ್ನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡ್ರೆ ಅದು ಅವರಿಗೆ ಸಕ್ಸಸ್ಸನ್ನು ಕೊಡುತ್ತೆ. ಹಾಗೆ ಅವರಿಗೆ lucky colours ಯಾವ್ದ್ಯಾವ್ದು ಅಂದರೆ ಹಳದಿ, ಯೆಲ್ಲೋ, ತಿಳಿ ಕೆಂಪು ಅಂದರೆ ಲೈಟ್ ರೆಡ್, ಓಕೆನಾ. ಹಾಗೆ ಪಿಂಕ್ ಕಲರ್ ಕೂಡ ಆಗ್ಬರುತ್ತೆ. ಹಾಗೆ ಬಾದಾಮಿ ಕಲರ್ ಅಂದರೆ ಕ್ರೀಮ್ ಕಲರ್. ಸೊ ಈ ಎಲ್ಲ ಕಲರ್ಗಳು ಅವರು ಜಾಸ್ತಿ ಉಪಯೋಗಿಸೋದ್ರಿಂದ ಅವರಿಗೆ ತುಂಬ ಒಳ್ಳೇದಾಗತ್ತೆ. ಹಾಗೆ ಅವರು ವೈಟ್ ಕೂಡ ಉಪಯೋಗಿಸೋದ್ರಿಂದ ಒಳ್ಳೇದಾಗತ್ತೆ. ಅವರಿಗೆ ಆಗೋದೇ ಇಲ್ಲ, ಈ ಕಲರ್ ಹಾಕಲೇಬೇಡಿ ಅಂತ ನಾನು ಸಜೆಸ್ಟ್ ಮಾಡೋದೇನು ಅಂದರೆ ದಟ್ಟ ನೇರಳೆ ಅಂದರೆ ಡಾರ್ಕ್ ಪರ್ಪಲ್, ಓಕೆನಾ. ಡಾರ್ಕ್ ಪರ್ಪಲ್ ಬೇಡ ಅವರಿಗೆ. ಆಮೇಲೆ ಡಾರ್ಕ್ ರೆಡ್ ಬೇಡ, ಹಾಗೇನೆ ಬ್ಲ್ಯಾಕ್ ಅಂತೂ ಬೇಡವೇ ಬೇಡ. ಎನಿ ಕಂಡೀಷನ್ ಬ್ಲ್ಯಾಕ್ ಬಟ್ಟೆ ಅಂತೂ 1 ನಂಬರು 1, 10, 19 and 28 ಈ ಡೇಟಲ್ಲಿ ಹುಟ್ಟಿರೋರು ಬ್ಲ್ಯಾಕ್ ಕಲರಿಂದ ತುಂಬ ಅಂದರೆ ತುಂಬ ದೂರ ಇರಬೇಕು. ಅಕಸ್ಮಾತ್ ಅವರ ಜಾತಕ ಅಂದರೆ ಅವ್ರು ಹುಟ್ಟಿದಂಥ ಡೇಟು ಮತ್ತು ಟೈಮಿಂಗ್ಸು ಕರೆಕ್ಟಾಗಿತ್ತು ಅವ್ರ ಹತ್ರ ಅಂದರೆ ಆ ಜಾತಕದಲ್ಲಿ ಶನಿ ಉಚ್ಚ ಸ್ಥಾನದಲ್ಲಿದ್ದರೆ, ಶನಿ 11ನೇ ಮನೆಯಲ್ಲಿ ಕೂತ್ಕೊಂಡಿದ್ರೆ, ಅವನ ಒಂದು ಮನೆ ಒಳ್ಳೆಯ ಮನೆಯಲ್ಲಿ ಇದ್ದರೆ ಮಾತ್ರ ಅವರಿಗೆ ಕಪ್ಪು ಬಟ್ಟೆ ಆಗುತ್ತೆ, ಅವರು ಹಾಕೋಬೋದು. ಅದು ಲಾಭದಾಯಕವಾಗಿದ್ದರೆ ಅದು ನುರಿತ ಜ್ಯೋತಿಷ್ಯಗಳ ಹತ್ರ ಚೆಕ್ ಮಾಡಿಸಿ ಹಾಕಿ, ಸುಮ್ಮನೆ ಹಾಕೋದಕ್ಕೆ ದಯವಿಟ್ಟು ಹೋಗಬೇಡಿ. ಇಲ್ಲಾಂದರೆ ತುಂಬ ಅಂದರೆ ತುಂಬ ಅವರಿಗೆ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಗೆ ನಾನು ಉಂಗುರ ಕೂಡ ಸಜೆಸ್ಟ್ ಮಾಡಲ್ಲ, 1 ನಂಬರಲ್ಲಿ ಹುಟ್ಟಿರೋರು ಈ ಉಂಗುರ ಹಾಕಿ ಅಂತ. ಅದು ಕೂಡ ನಾನು ಹೇಳೋದೇನು ಅಂದರೆ, ಜೆಮ್ಸ್ ತುಂಬ ಲೈಫ್ನ ಚೇಂಜಸ್ ಮಾಡುತ್ತೆ, ತುಂಬ ಎಫೆಕ್ಟ್ ಮಾಡುತ್ತೆ ಲೈಫಿಗೆ. ಸೊ ಹಾಗಾಗಿ ಅದು ಕೂಡ ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿ ನಿಮ್ಮ ಜಾತಕದ ಪ್ರಕಾರ ದಶಾ ಭುಕ್ತಿ ಅಂತರ್ಭುಕ್ತಿ ಯಾವುದು ನಡೀತಾ ಇದೆ, ಯಾವ ದಶ ಯಾವ ಬಲ ಕೊಡುತ್ತೆ ಅಂತ ನೋಡಿಕೊಂಡು ಹಾಕಿ. ದಯವಿಟ್ಟು ಯಾರ್ಯಾರೋ ಏನೇನೋ ಯೂಟ್ಯೂಬಲ್ಲಿ ಹೇಳ್ತಾರೆ, 1 ನಂಬರ್ ಅವ್ರಿಗೆ ಇದನ್ನು ಹೇಳಿದ್ದಾರೆ, 10ನೇ ನಂಬರಿಗೆ ಇದನ್ನು ಹೇಳಿದ್ದಾರೆ, 8ನೇ ನಂಬರ್ ಅವರಿಗೆ ಇದನ್ನು ಹೇಳಿದ್ದಾರೆ ಅಂತ ದಯವಿಟ್ಟು ಹಾಕಕ್ಕೆ ಹೋಗಬೇಡಿ. ನಿಮ್ಮ ಅಕಸ್ಮಾತ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಇರಲಿಲ್ಲ ಅಂದರೂ ಚಿಂತೆ ಇಲ್ಲ, ಬಂದು ಪ್ರಶ್ನಾಶಾಸ್ತ್ರ ಹಾಕಿ. ನೀವು ವ್ಯವಹಾರ ಮಾಡಬೇಕಾ, ಓದಬೇಕಾ, ವಿದೇಶಕ್ಕೆ ಹೋಗ್ಬೇಕಾ, ಈ ಥರ ಪ್ರಶ್ನಾಶಾಸ್ತ್ರ ಹಾಕಿ. ಆ ಪ್ರಶ್ನಾಶಾಸ್ತ್ರದಲ್ಲಿ ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳು ಬರುತ್ತೆ. ಆ ದಶದ ಮೇಲೆ ನಾವು ಅನಲೈಸ್ ಮಾಡಿ ನಿಮಗೆ ಜೆಮ್ ಸ್ಟೋನ್ನ ಹೇಳ್ತೇವೆ. ಅದಕ್ಕೂ ಇಲ್ಲ ಗೊತ್ತಿಲ್ಲ ಅಂದರೆ ಹಾಕೋದಕ್ಕೆ ಹೋಗಬೇಡಿ, ದಯವಿಟ್ಟು. ತೊಂದರೆ ಇಲ್ಲ, ಹಾಕಿ ಅದನ್ನು ತೊಂದರೆಗೆ ಈಡ್ ಮಾಡ್ಕೋಬೇಡಿ. ನಿಮ್ಮ ಲೈಫ್ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯೂಟ್ಯೂಬ್ಸ್ನ ನೋಡಿ ನೀವು ಜೆಮ್ ಸ್ಟೋನ್ನ ಹಾಕೋ ಒಂದು ಪ್ರಯತ್ನವಂತೂ ಮಾಡಲೇಬೇಡಿ. ಹಾಗೆ ಇವರಿಗೆ ಆರೋಗ್ಯ ಹೇಗಿರುತ್ತೆ ಅಂದರೆ, ಜನವರಿ, ಅಕ್ಟೋಬರ್ ಮತ್ತು ಡಿಸೆಂಬರ್ಗಳಲ್ಲಿ ಆರೋಗ್ಯದ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಆಮೇಲೆ ಯಾವ್ಯಾವ ವರ್ಷದಲ್ಲಿ ಅಂದರೆ 19ನೇ ವರ್ಷ, 28ನೇ ವರ್ಷ, 37ನೇ ವರ್ಷ, 46ನೇ ವರ್ಷದಲ್ಲಿ ಆರೋಗ್ಯ ಕೆಡುವಂತಹ ಸಂಭವ ಜಾಸ್ತಿ ಇರುತ್ತೆ. ಇವರಿಗೆ ಕೆಮ್ಮು, ಅಜೀರ್ಣ, ಗ್ಯಾಸ್ಟ್ರಿಕ್ ಮತ್ತು ಸ್ವಲ್ಪ ಎದೆ ನೋವು, BP ಅದು ಕಾಮನ್ ಆಗಿ ಬರುವಂತಹ ರೋಗ. ಸೊ ಇದಕ್ಕೆಲ್ಲ ಸಿಂಪಲ್ ರೆಮಿಡಿ ಏನಪ್ಪ ಅಂದರೆ, ಸೊ ಶಿವನ ಆರಾಧನೆ ಮಾಡೋದು. ಸೊ ಸೋಮವಾರ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ರೆ ತುಂಬ ಒಳ್ಳೆಯದು. ಆಮೇಲೆ ಓಂ ನಮಃ ಶಿವಾಯ ಅಂತ ಹೇಳ್ತಾ ಇದ್ರೆ ಅಥವಾ ಓಂ ಶಿವಾಯ ನಮಃ ಅಂತ ಹೇಳ್ತಾ ಇದ್ರೆ ಅನ್ಕೌಂಟಬಲ್, ನೀವು ಕುಂತಿದ್ರು, ನಿಂತಿದ್ರು, ಸುಮ್ಮನೆ ಕುತ್ಕೊಂಡಿದ್ರೆ, ವಾಕ್ ಮಾಡ್ತಿದ್ರೆ, ಎಲ್ಲ ಟೈಮಲ್ಲೂ ಆ ಶಿವನ ಆರಾಧನೆ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಹಾಗೆಯೇ ನೀವು ಸೂರ್ಯನ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ಹೊರಗಡೆ ಬಂದು ಒಂದು 2 ನಿಮಿಷ ನಿಮ್ಮಲ್ಲಿರುವಂತಹ ಬಯಕೆಗಳಾಗಲಿ ಏನೇ ಆಗಲಿ ಹೇಳ್ಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡೋದ್ರಿಂದ ಈ ಎಲ್ಲ ನಂಬರ್ಗಳಿಗೆ ಇನ್ನೂ ಬಲ ಬರುತ್ತೆ, ಇನ್ನೂ ಅವರ ಒಂದು ಮಾತು ನಡೆಯುವಂತಹ ಶಕ್ತಿ ಬರುತ್ತೆ ಅವರಿಗೆ. ಸೂರ್ಯನ ಆಶೀರ್ವಾದ ತುಂಬಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಈ ಸಂಖ್ಯಾಶಾಸ್ತ್ರದ ಮೊದಲನೇ ಎಪಿಸೋಡ್ ನಿಮ್ಗೆಲ್ಲರಿಗೂ ತುಂಬ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ. ನನಗೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಇಷ್ಟೊತ್ತು ಇಷ್ಟು ಸಮಾಧಾನವಾಗಿ ಕುತ್ಕೊಂಡು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಇಷ್ಟೆಲ್ಲ ಹೇಳಿದ್ದೀನಿ, ನೀವು ನನಗೆ ಗುರುದಕ್ಷಿಣೆ ಏನಾದರೂ ಕೊಡಲೇಬೇಕಲ್ಲ, ದಯವಿಟ್ಟು ಕೊಡಲೇಬೇಕು. ಏನಪ್ಪ ಅಂತ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇದನ್ನು ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಇದನ್ನು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದೆ ಬರುವಂತಹ ಇನ್ನು ಎಲ್ಲ ಸಂಖ್ಯೆಗಳ ಬಗ್ಗೆ ನಾನು ದೀರ್ಘವಾದಂತಹ ಒಂದು ಅನಲೈಸ್ನ ಮಾಡಿ ನಾನು ನಿಮ್ಮ ಮುಂದೆ ಇಡ್ತೀನಿ. ನನ್ನ ಅನುಭವಗಳು ಕೂಡ ನಿಮ್ಮ ಮುಂದೆ ಇಡೋದಕ್ಕೆ ನಾನು ಮುಂದಿನ ದಿನಗಳಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಎಲ್ಲ ವಿಡಿಯೋಗಳನ್ನ ಹೀಗೆ ನೋಡಿ, ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ಕೇಳ್ಕೊತ, ನಮಸ್ಕಾರಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ. ವಂದನೆಗಳು.